ಏನೋ ಒಂದು ಬೆಳಗಾವಿ ರಾಜಕಾರಣದತ್ತ ಹೋಗೋಣ. ಈ ಬೆಳಗಾವಿಯಲ್ಲಿ ಒಂದು ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯ ಒಂದು ಕಾವು ಜೋರಾಗಿರುವಂಥದ್ದು. ಯಾಕಂದರೆ ಒಂದು ಕಡೆ ಸತೀಶ್ ಜಾರಕಿಹೊಳಿ, ಇನ್ನೊಂದು ಕಡೆ ರಮೇಶ್ ಕತ್ತಿ ಕುಟುಂಬ ಸಾಕಷ್ಟು ಒಂದು ತುರುಸಿನ ಒಂದು ಪೈಟೆ ನಡೀತಾ ಇರುವಂಥದ್ದು. ಬಹಳಷ್ಟು ಪ್ರತಿಷ್ಠೆಯಾಗಿ ಒಂದು ಎರಡು ಕುಟುಂಬ ಕೂಡ ತೆಗೆದುಕೊಂಡಿರುವಂಥದ್ದು. ಒಂದು ಕಡೆ ಸತೀಶ್ ಜಾರಕಿಹೊಳಿ ಕುಟುಂಬ, ಇನ್ನೊಂದು ಕಡೆ ರಮೇಶ್ ಕತ್ತಿ ಕುಟುಂಬ. ಯಾಕಂದರೆ ಸದ್ಯಕ್ಕೆ ಏನೊಂದು Belagavi D C C bank ಒಂದು ಹದಿನಾರು ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೀತಾ ಇರುವಂಥದ್ದು. ಅಂದರೆ ಇದೇ ಅಕ್ಟೋಬರ್ ಹತ್ತೊಂಬತ್ತರಂದು ನಡೆಯಲಿರುವ ಒಂದು ಏನು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಡೆಯುತ್ತೆ, ಅದಕ್ಕೆ ಏನಪ್ಪ ಅಂತಂದರೆ ಒಂದು ಸಾಕಷ್ಟು ಒಂದು ಎಲ್ಲ ಒಂದು ಚಿತ್ತ ಒಂದು ಬೆಳಗಾವಿಯತ್ತ ಅಂತ ಹೇಳ್ಬೋದು. ಯಾಕಂದರೆ ಈ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಆಯ್ಕೆ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅಂತಂದರೆ, ಪ್ರತಿ ತಾಲೂಕಿನಲ್ಲಿ ಒಂದು ಪಿ ಕೆ ಪಿ ಎಸ್ನಿಂದ ಒಂದು ಒಬ್ಬರು ನಿರ್ದೇಶಕರನ್ನು ಆಯ್ಕೆ ಮಾಡಲಾಗುತ್ತೆ. ಅಲ್ಲಿರ್ತಕ್ಕಂಥ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ಪಿ ಕೆ ಪಿ ಎಸ್ನಿಂದ ಆಯ್ಕೆ ಮಾಡ್ತಾರೆ. ಅಂದರೆ ಇದೇ ಸಹಕಾರಿ ಕ್ಷೇತ್ರದಿಂದ ಬೆಳಗಾವಿಯ ಜಿಲ್ಲೆ ಎಲ್ಲ ಬಹುತೇಕ ನಿರ್ದೇಶಕರ ಆಯ್ಕೆ ಕೂಡ ಮಾಡಲಾಗುತ್ತಂತ ಹೇಳ್ತಾರೆ. ಅಂದರೆ ಟೋಟಲ್ ಆಗಿ ಒಂದು ಹದಿನಾರು ಸ್ಥಾನಗಳಿಗೆ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಚುನಾವಣೆ ಕಾವು ಒಂದು ರಂಗೇರಿರುವಂಥದ್ದು. ಪ್ರತಿಯೊಂದು ಪಿ ಕೆ ಪಿ ಎಸ್ನಲ್ಲಿ ಒಂದು ಹನ್ನೊಂದು ಜನ ಸದಸ್ಯರು ಇರ್ತಾರೆ. ಇವರೆಲ್ಲರೂ ಸೇರಿ ಠರಾವನ್ನ ಮಾಡಿ ಓರ್ವನಿಗೆ ಮತ ಹಾಕಲಿಕ್ಕೆ ಅಧಿಕಾರವನ್ನು ಕೊಡ್ತಾರೆ. ಅಂದರೆ ಈ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಿರ್ದೇಶಕನ ಸ್ಥಾನಕ್ಕೆ ಒಂದು ಇವರಿ ಇವರೆಲ್ಲರಿಂದಲೇ ಒಂದು ಮತದಾನ ನಡೆಯುತ್ತೆ. ಯಾಕಂದರೆ ಈಗಾಗಲೇ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಸುಮಾರು ತೊಂಬತ್ತೆರಡು ಜನರಿಗೆ ಮತದಾನ ಮಾಡಲಿಕ್ಕೆ ಅವಕಾಶ ಕೂಡ ಇರುವಂಥದ್ದು. ಯಾಕಂದರೆ ಬಹುತೇಕ ಸತೀಶ್ ಜಾರಕಿಹೊಳಿ ಅವರು ಕೂಡ ಇದನ್ನು ಶತಾಯ ಗತಾಯ ನಾವೇನಪ್ಪ ಅಂತಂದರೆ ಈ ಚುನಾವಣೆಯನ್ನು ಎದುರಿಸಬೇಕಾಗಿ ಅನ್ನೋ ಎದುರಿಸಲೇಬೇಕನ್ನೋ ಒಂದು ನಿಟ್ಟಿನಲ್ಲಿ ಒಂದು ಸಾಕಷ್ಟು ಒಂದು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರುವಂಥದ್ದು. ಯಾಕಂದರೆ ಬಹುತೇಕ ಏನಂದರೆ ಒಂದು ಕಡೆ ರಮೇಶ್ ಕತ್ತಿ ಅವರು ಈಗಾಗಲೇ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯನ್ನು ಸಾಕಷ್ಟು ಬಾರಿ ಎದುರಿಸಿರುವಂಥದ್ದು, ಅವ್ರಿಗೆ ಈಗಾಗಲೇ ಗೊತ್ತಿರುವಂಥದ್ದು. ನಮ್ಮ ಭಾಗದಲ್ಲಿ ನಮಗೆ ಯಾರ್ಯಾರು ಓಟನ್ನು ಹಾಕ್ತಾರೆ, ನಮಗೆ ಒಂದು ಪಿ ಕೆ ಪಿ ಎಸ್ ಸದಸ್ಯರು ಎಷ್ಟು ನಮಗೆ ಬೆಂಬಲ ಇದ್ದಾರೆ ಅಂತ ಸಾಕಷ್ಟು ಕೂಡ ಗೊತ್ತಿರುವಂಥದ್ದು. ಯಾಕಂದರೆ ಈಗಾಗಲೇ ಒಂದು ಸಾಕಷ್ಟು ಬೆಳವಣಿಗೆ ಕೂಡ ತಾವು ಕೂಡ ಗಮನಿಸಿರ್ಬೋದು. ಯಾಕಂದರೆ ಒಂದು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಹೇಗೆ ಒಂದು ಪ್ರಕ್ರಿಯೆ ಆಯ್ಕೆ ಇರುತ್ತೆ ಅಂತಂದರೆ, ಸಾಕಷ್ಟು ಒಂದು ಪಿ ಕೆ ಪಿ ಎಸ್ ಸದಸ್ಯರೇನು ಹನ್ನೊಂದು ಪಿ ಕೆ ಪಿ ಎಸ್ ಸದಸ್ಯರು ಇರ್ತಾರೆ. ಆ ಹನ್ನೊಂದು ಪಿ ಕೆ ಪಿ ಎಸ್ ಸದಸ್ಯರಲ್ಲಿ ಒಂದು ಒಂದು ಠರಾವನ್ನ ಪಾಸ್ ಮಾಡ್ತಾರೆ. ಅದರಲ್ಲಿ ಯಾರು ಒಬ್ಬರು ಒಂದು ಆಯ್ಕೆ ಮಾಡಲಾಗುತ್ತೆ. ಅದರಲ್ಲಿ ಒಂದು ಯಾರನ್ನು ಆಯ್ಕೆ ಮಾಡ್ತಾರೆ ಅವರು ಒಂದು ಆಯ್ಕೆ ಪ್ರಕ್ರಿಯೆಗೆ ಒಂದು ಒಳಗಾಗ್ತಾರೆ. ಅಂದರೆ ಇಡೀ ಜಿಲ್ಲೆಯಲ್ಲಿ ಒಂದು ಡಿ ಸಿ ಸಿ ಬ್ಯಾಂಕ್ ಅಂತಂದರೆ ಸಾಕಷ್ಟು ಒಂದು ಚುನಾವಣೆ ನಡೆಯ ನಡೀತಾ ಇರತಕ್ಕಂಥದ್ದು. ಯಾಕಂದರೆ ಇಲ್ಲಿ ಪ್ರತಿಷ್ಠಿತ ಒಂದು ಕುಟುಂಬ ಅಂದರೆ ಒಂದು ಸತೀಶ್ ಜಾರಕಿಹೊಳಿ ಕುಟುಂಬದಲ್ಲಿ ರಮೇಶ್ ಜಾರಕಿಹೊಳಿ ಆಗಿರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಆಗಿರ್ಬೋದು, ಒಂದು ಕಡೆ ಒಂದು ಅವರ ಒಂದು ತಮ್ಮ ಆಗಿರ್ಬೋದು, ಸಾಕಷ್ಟು ಒಂದು ಏನೋ ಒಂದು ಜಾರಕಿಹೊಳಿ ಕುಟುಂಬದಲ್ಲಿ ಒಂದು ಚುನಾವಣೆ ಎದುರಿಸಲಿಕ್ಕೆ ಎಲ್ಲರೂ ಕೂಡ ಒಂದು ಒಗ್ಗಟ್ಟಾಗಿ ಒಂದು ಕೆಲಸ ಮಾಡ್ತಾರೆ. ಅದೇ ರೀತಿ ಕತ್ತಿ ಕುಟುಂಬ ಕೂಡ ಅವರು ಕೂಡ ಈ ಈಗಿನಿಂದಲ್ಲ, ಬ್ರಿಟಿಷರ ಕಾಲದಿಂದ ಕೂಡ ಅವರು ಕೂಡ ಒಂದು ಚುನಾವಣೆ ಎದುರಿಸ್ಕೊಂಡು ಬಂದಿದ್ದಾರೆ. ಅಂದರೆ ಈಗ ಈ ರೀತಿ ಒಂದು ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಸಾಕಷ್ಟು ಒಂದು ತುರುಸಿನ ಒಂದು ಪಂದ್ಯ ಕೂಡ ಈ ಒಂದು ನೆರವೇರ್ತಾ ಇರುವಂಥದ್ದು. ಅಂದರೆ ಒಂದು ಕಡೆ ಏನೊಂದು ಡಿ ಸಿ ಸಿ ಬ್ಯಾಂಕ್ ನಮ್ಮ ಹಿಡಿತದಲ್ಲಿರ್ಬೇಕಂತೇಳಿ ಕ ರಮೇಶ್ ಕತ್ತಿ ಕುಟುಂಬ ಹೇಳ್ತಾ ಇದ್ದೆ. ಇನ್ನೊಂದು ಕಡೆ ಸತೀಶ್ ಜಾರಕಿಹೊಳಿ ಅವರು ಈ ಆ ಒಂದು ರಮೇಶ್ ಕತ್ತಿಯಲ್ಲಿ ಏನು ಡಿ ಸಿ ಸಿ ಬ್ಯಾಂಕ್ ಹಿಡಿತಾ ಇದ್ದಲ್ಲ, ಅದನ್ನು ನಾವು ಕಸಿದುಕೊಳ್ಳಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಈ ಡಿ ಸಿ ಸಿ ಬ್ಯಾಂಕ್ ಒಂದು ಚುನಾವಣೆ ನಡೀತಾ ಇರುವಂಥದ್ದು. ಅಂದರೆ ಇದೇ ಅಕ್ಟೋಬರ್ ಹತ್ತೊಂಬತ್ತರ ಒಂದು ಏನು ಚುನಾವಣೆ ನಡೆಯುತ್ತೆ, ಅದರಲ್ಲಿ ಯಾರು ಜಯಬೇರಿ ಬಾರಿಸ್ತಾರೆ ಅದನ್ನು ಕೂಡ ಒಂದು ಜನ ವೀಕ್ಷಣೆ ಮಾಡ್ತಾರೆ. ಆದರೆ ಒಂದು ಕೊನೆಯದಾಗಿ ಡಿ ಸಿ ಸಿ ಬ್ಯಾಂಕ್ ಬಗ್ಗೆ ಹೇಳೋದಾದರೆ, ಈ ಡಿ ಸಿ ಸಿ ಬ್ಯಾಂಕು ಸುಮಾರು ನೂರ ಐದು ವರ್ಷಗಳ ಇತಿಹಾಸ ಇರುವಂಥದ್ದು. ಯಾಕಂದರೆ ಈ ಡಿ ಸಿ ಸಿ ಬ್ಯಾಂಕು ಅಲ್ಲಿರ್ತಕ್ಕಂಥ ಸುತ್ತಮುತ್ತ ಗ್ರಾಮಸ್ಥರಿಗೆ ಬಡ್ಡಿ ರಹಿತ, ಅಂದರೆ ಗ್ರಾಮಸ್ಥರು ಅನ್ನೋದಕ್ಕಿಂತ ರೈತರಿಗೆ ಬಡ್ಡಿ ರಹಿತ ಸಾಲವನ್ನು ಒದಗಿಸುತ್ತೆ. ಅದೇ ರೀತಿ ಉದ್ಯಮಿಗಳಿಗೆ ಹೆಚ್ಚಿನ ಒಂದು ಬಡ್ಡಿ ದರದಲ್ಲಿ ಒಂದು ಸಾಲವನ್ನು ಕೊಡ್ತಾರೆ. ಅಂದರೆ ಬಹುತೇಕ ಅಲ್ಲಿರ್ತಕ್ಕಂಥ ಒಂದು ಡಿ ಸಿ ಸಿ ಬ್ಯಾಂಕ್ ಏನು ಒಂದು ಅಲ್ಲಿರ್ತಕ್ಕಂಥ ರೈತರಿಗೆ ಅನುಕೂಲ ಆದರೆ, ಇನ್ನೊಂದು ಕಡೆ ಉದ್ಯಮಿಗಳಿಗೆ ಹೆಚ್ಚಿನ ಬಡ್ಡಿ ದರದಲ್ಲಿ ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಆದರೆ ಇಲ್ಲಿರ್ತಕ್ಕಂಥ ಮಾಜಿ ಸಂಸದ ರಮೇಶ್ ಕತ್ತಿಗೆ ನೇರವಾಗಿ ಸತೀಶ್ ಜಾರಕಿಹೊಳಿ ಅವರು ಒಂದು ಏನಪ್ಪ ಅಂತಂದ್ರೆ ಟಕ್ಕರ್ ಕೊಡಲಿಕ್ಕೆ ಹೋಗ್ತಾ ಇರುವಂಥದ್ದು. ಯಾಕಂದರೆ ರಾಜಕೀಯ ಇತಿಹಾಸ ಯಾವಾಗಲಿಂದ ಇದು ಶುರುವಾಗಿದೆ, ಅಲ್ಲಿಂದ ಕೂಡ ಒಂದು ಸತೀಶ್ ಜಾರಕಿಹೊಳಿ ಅವರು ಈ ಒಂದು ಹುಕ್ಕೇರಿ ಭಾಗಕ್ಕೆ ಒಂದು ಎಂಟ್ರಿ ಕೊಟ್ಟಿರಲಿಲ್ಲ. ಈಗಾಗಲೇ ಸತೀಶ್ ಜಾರಕಿಹೊಳಿ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಮುಂದಿನ ಒಂದು ದಿನಗಳಲ್ಲಿ ಇಲ್ಲಿರ್ತಕ್ಕಂಥ ರಮೇಶ್ ಕತ್ತಿ ಕುಟುಂಬ ಇಲ್ಲಿ ಮೇಲ್ಗಡೆ ಆಗುತ್ತಾ ಅಥವಾ ಸತೀಶ್ ಜಾರಕಿಹೊಳಿ ಕುಟುಂಬ ಇಲ್ಲಿ ಒಂದು ಜಯ ಸಾಧಿಸುತ್ತಾ ಅನ್ನೋದು ಕಾದು ನೋಡಬೇಕಾಗಿದೆ. ಇದೇ ಒಂದು ಡಿ ಸಿ ಸಿ ಬ್ಯಾಂಕ್ ವಿಚಾರವಾಗಿ ಹೇಳೋದಾದರೆ, ಮೊನ್ನೆ ತಾವು ಗಮನಿಸಿದ್ರಿ, ಒಂದು ಒಂದು ಸಾಕಷ್ಟು ಒಂದು ಗೊಂದಲಮಯ ವಾತಾವರಣ ಸೃಷ್ಟಿಯಾಗಿತ್ತು. ಯಾಕಂದರೆ ಅಲ್ಲಿರ್ತಕ್ಕಂಥ ಒಂದು ರಮೇಶ್ ಕತ್ತಿ ಕುಟುಂಬಕ್ಕೆ ಒಂದು ಹೆಣ್ಣು ಮಗಳು ಒಂದು ಕಡೆ ಬೆಂಬಲವನ್ನು ಸೂಚಿಸಿದರೆ, ಅವಳ ಗಂಡ ಏನಿದ್ದಾನೆ ಸತೀಶ್ ಜಾರಕಿಹೊಳಿ ಅವರ ಬೆಂಬಲಕ್ಕೆ ಇದ್ದರು. ಯಾಕಂದರೆ ಒಂದು ಸಾಕಷ್ಟು ಒಂದು ಬಿಗುವಿನ ವಾತಾವರಣ ಇತ್ತು. ಸತೀಶ್ ಜಾರಕಿಹೊಳಿ ಅವರು ಕೂಡ ಅದಕ್ಕೆ ಸಾಕ್ಷಿ ಕೂಡ ಆಗಿದ್ದರು. ಯಾಕಂದರೆ ನೇರವಾಗಿ ಹೆಂಡತಿ ಬರ್ತಾಳೆ, ಗಂಡನ ಕೊರಳಪಟ್ಟಿಯನ್ನು ಹಿಡ್ಕೊಂಡು ನೇರವಾಗಿ ನಮ್ಮ ಒಂದು ಸಾಹುಕಾರ ಅಂದರೆ ರಮೇಶ್ ಕತ್ತಿ ಅವರಿಗೆ ಮೋಸ ಮಾಡಿದೀಯಾ ನೀನು ಅಂತ ಹೇಳಿಬಿಟ್ಟು ಒಂದು ನೇರವಾಗಿ ಜಗಳಕ್ಕೆ, ಅಂದರೆ ಗಂಡನ ಮೇಲೆ ಗಂಡನ ಒಂದು ಮೇಲೆ ಜಗಳಕ್ಕೆ ಬರ್ತಾಳೆ. ಆ ಗಂಡ ಅಂತಂದರೆ ಆ ಪಿ ಕೆ ಪಿ ಎಸ್ ಸದಸ್ಯ ಮಾರುತಿ ಸನದಿ ಅಂತೇಳಿ. ಅಂದರೆ ಮಾರುತಿ ಸನ ಸನದಿ ಏನಾಗಿ ಏನು ಮಾಡ್ತಾನೆ, ಒಂದು ಆರು ದಿನದಿಂದ ಕಾಣಿಸ್ಕೊಳ್ತಾ ಇರಲ್ಲ. ಹೆಂಡತಿಗೆ ಹುಡುಕಿ ಹುಡುಕಿ ಸಾಕಾಗ್ಬಿಟ್ಟಿರುತ್ತೆ. ಯಾಕಂದರೆ ಆರು ದಿನದಿಂದ ಒಂದು ಸ ಅಂದರೆ ಇಲ್ಲಿರ್ತಕ್ಕಂಥ ಒಂದು ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಕುಟುಂಬ ಅವನನ್ನು ಏನಪ್ಪ ಅಂದ್ರೆ ಹೈಜಾಕ್ ಮಾಡಿರುತ್ತೆ. ಅಂದರೆ ಏನಾಗುತ್ತೆ, ಸತೀಶ್ ಜಾರಕಿಹೊಳಿ ಕುಟುಂಬಕ್ಕೆ ಅಂದರೆ ಅವರನ್ನು ನಮ್ಮ ಕಡೆ ಒಂದು ಇಲ್ಲಿ ಬೆಂಬಲವನ್ನು ಸೂಚಿಸಬೇಕಂಥೇಳಿ ಆರು ದಿನಗಳ ಕಾಲ ಅವನನ್ನು ಅಜ್ಞಾತ ಸ್ಥಳದಲ್ಲಿ ಇಟ್ಟಿರ್ತಾರೆ. ಅವಾಗ ಸಡನ್ ಆಗಿ ಏನೋ ಒಂದು ಅಲ್ಲಿರ್ತಕ್ಕಂಥ ಒಂದು ಎಲೆಕ್ಷನ್ ಒಂದು ಪಟ್ಟಿ ಇದಕ್ಕೆ ಬರ್ತಾರೆ. ನೇರವಾಗಿ ಹೆಂಡತಿ ಬಂದು ಗಂಡನ ಕೊರಳು ಪಟ್ಟಿಯನ್ನು ಹಿಡಿತಾಳೆ. ಸಾಕಷ್ಟು ಒಂದು ಬಿಗುವಿನ ವಾತಾವರಣ ಸೃಷ್ಟಿಯಾಗುತ್ತೆ. ನಂತರ ಅಲ್ಲಿರ್ತಕ್ಕಂಥ ಪೊಲೀಸರು ಅದನ್ನು ಒಂದು ಒಂದು ಸಾಕಷ್ಟು ಒಂದು ಜಗಳವನ್ನು ಬಿಡಿಸುವಂಥ ಪ್ರಯತ್ನ ಮಾಡ್ತಾರೆ. ಆಮೇಲೆ ಒಂದಿರ್ತಕ್ಕಂಥ ರಮೇಶ್ ಕತ್ತಿಯವರು ಬರ್ತಾರೆ. ಅಂದರೆ ನೇರವಾಗಿ ಈ ಎಲೆಕ್ಷನ್ ಹೇಗೆ ನಡೀತಾ ಇದೆ ಅಂತಂದರೆ ಪ್ರತಿಷ್ಠಿತ ಎರಡೂ ಕುಟುಂಬಗಳ ನಡುವೆ ಸಾಕಷ್ಟು ಜಿದ್ದಾಜಿದ್ದಿಯಾಗಿ ನಡೀತಾ ಇರುವಂಥದ್ದು. ಅಂದರೆ ಇನ್ನು ಮುಂದೆ ಯಾವ ರೀತಿ ನಡೆಯುತ್ತೆ ಅನ್ನೋದು ಕೂಡ ಮುಂದೆ ವೀಕ್ಷಣೆ ಮಾಡಬೇಕಾಗಿರುವಂಥದ್ದು.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.